ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಾಹುಕಾರ್ ಚೆನ್ನಯ್ಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ GN ಮಂಜುನಾಥ್. ಈ ದಿನ ನಮ್ಮ ಕರ್ನಾಟಕ ಜನತೆಗೆ, ಅದರಲ್ಲೂ ನಮ್ಮ ನರಸಿಂಹರಾಜ ಕ್ಷೇತ್ರದ ಎಲ್ಲರಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ದೀಪಾವಳಿ ಹಬ್ಬ ಬೆಳಕಿನ ಹಬ್ಬ. ತಮ್ಮೆಲ್ಲರಿಗೂ ತಮ್ಮ ಬಾಳಿನಲ್ಲಿ ಸದಾ ಬೆಳಕಾಗಿರಲಿ ಎಂದು ಆಶಿಸುತ್ತಾ, ನಮ್ಮ ನಿಮ್ಮೆಲ್ಲರ ನಲ್ಮೆಯ ನರಸಿಂಹರಾಜ ಕ್ಷೇತ್ರದ ಮಾನ್ಯ ತನ್ವೀರ್ ಸೇಠ್ ಅವರಿಗೆ ಮುಂದಿನ ದಿನಗಳಲ್ಲಿ ಮಂತ್ರಿ ಭಾಗ್ಯ ಸಿಗಲಿ ಅಂತ ಆಶಿಸುತ್ತಾ, ಮತ್ತೊಮ್ಮೆ ನರಸಿಂಹರಾಜ ಕ್ಷೇತ್ರದ ಜನತೆಗೆ ಹಾಗೂ ಕರ್ನಾಟಕ ರಾಜ್ಯದ ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.